ನಮಸ್ಕಾರ ಗುರು ಎಲ್ರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ನಾವಿವತ್ತು ಬಂದಿರೋದು ನಮ್ಮ ಫ್ರೆಂಡ್ ತೋಟದಲ್ಲಿ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ. ಎಲ್ಲ ಒಂದು ಮರದಲ್ಲೂ ಇಲ್ಲ. ಈ ಟೈಮಲ್ಲಿ ಎಳ್ನೀರು ಜಾಸ್ತಿ ಇರಲ್ಲ. ಸೊ ನಾವು ಇಡೀ ತೋಟ ಹುಡುಕಿದ್ರು ಎಲ್ಲೂ ಸಿಗ್ತಾನೆ ಇರಲಿಲ್ಲ. ಒಂದೋ ಎರಡೋ ಗೊನೆಲಿ ಎರಡೋ ಮೂರೋ ಇರೋವು ಅಷ್ಟೇ. ನಮಗೆ ಬೇಕಾಗಿದ್ದು ಜಾಸ್ತಿ ಎಳ್ನೀರು. ಸೊ ಅದಕ್ಕೋಸ್ಕರ ಹುಡುಕ್ತಾ ಇದ್ದೋ ಸರಿಯಾಗಿ. ಇವಾಗ ಇಡೀ ತೋಟದಲ್ಲಿ ಎಲ್ಲಿ ಹುಡ್ಕಿದ್ರು ಒಂದು ಗೊನೆಲಿ 5-6 ಎಳ್ನೀರು ಸಿಗ್ತಾನೆ ಇರಲಿಲ್ಲ. ಯಾಕಂತಂದರೆ ಈ ಟೈಮಲ್ಲಿ ಎಳ್ನೀರು ಕಮ್ಮಿ ಇರುತ್ತೆ, ಇಳುವರಿ ಕಮ್ಮಿ ಬೇಸಿಗೆ ಟೈಮಲ್ಲಿ. ಸೊ ಒಂದು ಗೊನೆಲಿ ಎರಡೋ ಮೂರೋ ಇರ್ತದೆ ಅಷ್ಟೇ. ನಾವು ಬೇಕಾಗಿದ್ದು ಜಾಸ್ತಿ ಎಳ್ನೀರಲ್ವಾ, ಸೊ ಅಲ್ಲಿರೋ ಎಲ್ಲ ಮರನೂ ಹುಡುಕ್ತೋ ಎಲ್ಲೂ ಸಿಗಲಿಲ್ಲ. ಅದು ಆ್ಯಕ್ಚುಲಿ ಫ್ರೆಂಡವ್ರ ತೋಟ. ಅವ್ರ ಅಜ್ಜಿಗೆ ಹೇಳ್ದಂಗೆ ಕರ್ಕೊಂಬಂದಿದ್ದ. ಅವ್ರ ಅಜ್ಜಿ ಏನಾದರೂ ಬಂದಿದ್ದರೆ ಪೂಜೆ ಹಾಕೋರು ಅಂತ ಹೇಳ್ಬಿಟ್ಟು ಎದುರಿಸ್ಕೊಂಡು ಯಾವುದೋ ಒಂದು ಚಿಕ್ಕ ಗೊನೆ ಕೀಳಿಸ್ತಾ. ಬನ್ನಿ ಯಾವ ಥರ ಅಂತ ನೋಡೋಣ.
ಹೇಳೋ ಥರ ಏನಿಲ್ಲ ಬಟ್.
ಯಾಕೆ ಏನಾರು ಹೇಳಿ ಇಲ್ಲಿ.
ಏನು ಹೇಳೋಣ ಬ್ರೋ?
ಹೆಂಗದೆ ತೋಟ?
ತೋಟ ನೀರಿಲ್ಲ, ಒಣಗೈತೆ. ಪಕ್ಕದಿಂದ ಹೊಡಿ ನೀರು.
ನಮ್ಗೆ ಸಾಲಲ್ಲ ನೀರು.
ನಿಮ್ಗೆ ಸಾಲ್ದಿರ ಎಲ್ಲ ಮಿಷಿನ್ ಕೊಡ್ತೀನಿ, ಕುಯ್ಸ್ತಿಲ್ಲ.
ಕುಯ್ಸ್ಬಿಟ್ಟು ಏನಾಕನ?
ಕುಯ್ಸ್ಬಿಟ್ಟು ಗೆಡ್ಡೆ ಕೊಡ್ತೀರಿ.
ಗೆಡ್ಡೆ ಕೊಸಿ ನೀರು.
ಬರ್ತಾವ ಬಾಯಿಗೆ.
ಐಸ್ ಇವನೇ ತೆಂಗಿನ ಮರಕ್ಕೆ ಹತ್ತಾನೀಗ.
ಗಾಂಡು. ದೊಡ್ಡ ಒಡೆ ಗಾಂಡು ನನ್ನ ಮಗ ಇವನೇ.
ಫೋನೆಲ್ಲ ಹಾಕ್ಬಿಟ್ಟು ಲೋ, ಇದೇನ ಮರ ಹಿಂಗೈತೆ ಚಟಪಟ.
ಏಯ್, ನಾವು ಎಳ್ನೀರು ನೋಡಿ ಹಂಗ ಬರಂಗಾರ
ಎಳ್ನೀರು ಒಂದು ನಾಲ್ಕವೇ, ನಾಲ್ಕನೇ ಕುಡಿಯೋಣ.
ಮಾತ್ರ.
ಮರ ಹತ್ತೋಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಕಲಿಬೇಕು ಅಂತ ಆಸೆ ಇದ್ದರೆ ನಮ್ಮ ಹುಡುಗನ ಕಾಂಟ್ಯಾಕ್ಟ್ ಮಾಡಿ. ಆ್ಯಕ್ಚುಲಿ ತುಂಬ ನೀಟಾಗಿ ಹತ್ತಾನೆ, ಚೆನ್ನಾಗಿ. ಈ ಥರ ಮರಕ್ಕೆ ಹತ್ತೋದು ಅಷ್ಟು ಈಸಿ ಅಲ್ಲ. ಇವಾಗೆಲ್ಲ ಮಿಷಿನ್ನು ಅದು ಇದು ಬಂದಿದೆ, ಈಸಿಯಾಗಿ ಹತ್ಬೋದು. ಆದರೂ ಈ ಥರ ಆಗಿನ ಕಾಲದಲ್ಲಿ ಇದೇ ಥರ ಕೈಲಿ ಹತ್ತುತ್ತಿದ್ರು. ಎಷ್ಟೊಂದು ದೊಡ್ಡ ದೊಡ್ಡ ಮರಕ್ಕೆಲ್ಲ ಇದೇ ಥರ ಹತ್ತಿ ಅವರೇ ಕಾಯಿ ಎಲ್ಲ ಕೀಳ್ತಿದ್ರು. ಇವಾಗ ಜಾವಣಿ ಅಂತ ಇಟ್ಕೊತಾರೆ, ಅದು ಎಡ್ಕಲ್ವಲ್ಲ, ಅವಾಗ ಕೈಲೇ ಹತ್ತುತ್ತಿದ್ರು ಈ ಥರ ದೊಡ್ಡ ದೊಡ್ಡ ಮರಕ್ಕೆ. ನಮಗೆ ಮೂರು ಎಷ್ಟಾವೆ ಟೋಟಲಲ್ಲಿ?
ಬೇರೆ ಮಾಡೋ.
ಕೂಳ ಕುಯ್ಯಿ.
ನೋಡ್ರೆ ಏನಿಲ್ಲ,
ನಿಮ್ಮ ಅಜ್ಜಿಗೆ ಹೇಳ್ಬಿಡು.
Congratulation brother.
ಯಾವ ತರ ಅವ್ ನೋಡಮ್ ಬಾರ.
ಆರು ಒಂದು ಗೊನೆ ಫುಲ್ ಕಿತ್ತಾರೆ ಅಂತವ. ಈಗ ಒಡೆದೇ ಹೋಗೈತಲ್ಲ, ಅಲ್ಲೊಂದು ಹೊಡೆದೋಗೈತಲ್ಲ,
ಬಿದ್ಮೇಲೆ ಎಲ್ಲ ಹೊಡೆದೋಗ್ಬಿಡೋದು.
ಹೊಡೆದೋಗೈತೆ ನೋಡೋನು.
ಯಾರು ಮರಗ್ರಲ್ಲ ಅಲ್ಲಿಗೆ.
2 4 7, ನನಗೆ 3 ಪಕ್ಕ.
ಇಲ್ಲ, ಎರಡೆರಡು ಕುಡಿರಲ್ಲ.
ಇಲ್ಲ ಕೊಡ್ಲಾ?
ಕೊಚ್ಕೊಂಡು ನಂಗೆ ಅಲ್ಲಿ ಮಂತ ಬೇರೆ ಎರಡು ಕುಡ್ದು ಬಂದಿದ್ದೀನಿ, ಮನೆಗೆ ತೊಗೊಂಡೋಯ್ತಾನಂತೆ.
ಊರ್ಗೆಲ್ಲ ಐಕತ್ತೈತೆ ಕೈ ಕೈ ಲಾಗ್ ಮಾಡಕ್ ಹೋಗಿದ್ದೆ ಆಮೇಲೆ ಎಷ್ಟೆಲ್ಲ ಮಾಡೋದು ನಾವು.
ಕರೆಕ್ಟಾಗಿ ಮಾಡು ತಿಂತೀಯ.
ಏ ನೀನ್ ತಾನೇ ಹೊಡಿತಾ ಇದ್ದಲ್ಲ ಮಚ್ಚರಿ.
ಕುಡ್ಲೈತಲ್ಲ ನಿಂದು. ತೊಳಸಿ ಎಷ್ಟು ದಿನ ಆಯ್ತು ಇದು?
ಯಾವ್ದೋ ಮಚ್ಚಿಡಕ್ ಬಂದಿರಿ ಇನ್ನೊಂದು.
ಹರಿತದ?
ಹೊರಿದೆಲ್ಲ ಹೋಯ್ತೈತ, ಕಣ್ ಕಾಣಲ್ವ? ಈಗ ಹೊಡಿತಾ ಇರೋದಕ್ಕೆ ನೋಡಿ, ಎಳ್ನೀರ ಕೊಟ್ಟ ಅಂದ್ರೆ ಬುಲ್ಡಿಗೆ. ಯಾವತ್ತಿಂದ ಹೊಡೋದ್ ಕಲ್ತಿದ್ದೆ ಎಳ್ನೀರ? ಅಲ್ಲೊಂದು ಇಕ್ಕೊಡ್ತೀನಿ, ಅಂಗಡಿ ಮಾಡ್ಕೊಳ್ಳೋ ಬೆಂಗಳೂರಲ್ಲಿ.
ನೀಟಾಗಿರ್ಬೇಕು.
ಏನು ಜಾಗವಾ ಹಾಸ್ಪಿಟ್ಲ್ ಮುಂದೆ ಇಟ್ಕೊಳ್ಳ ನೀನೇ ಒಬ್ರು ಕಾಲು ಕೈ ಮುರಾಯಿ ಕೊಟ್ಟಾರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನೇನಾದರೂ ಊರಲ್ಲಿ ಇದ್ದಾಗ ಅನಿಸೋದು ಎಷ್ಟು ಚಂದ ಅಲ್ಲ ಜೀವನ ಅಂತ. ಸೊ
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ ನಮ್ಮಮ್ಮ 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 ಭೂಮಿ ತಾಯಮ್ಮ.
ಏನ್ ಇದ್ ಮಾಡ್ತಾ ಇದೀಯ ಅಲ್ಲಿ?
ಐತೆ ಅಂದೆ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಕುಡ್ಲು ಸಖತ್ತೈತೆ.
ಲೇ ಎಳ್ನೀರ್ ನೋಡ್ರಿ ಇಷ್ಟಪ್ಪ ಐತೆ, ಕಾಯಿ ನೋಡ್ರಿ ಇಷ್ಟಪ್ಪ ಐತಲ್ಲ. ನಡೆಯಲೇ ನೀರ್ ಬಿಡು.
ಏನಾಯ್ತು ಅದಕ್ಕೆ?
ಇರ್ಬೇಕಚ್ಚಿ.
ಇರ್ಬೇಕೆಲ್ಲ ಬಗ್ಗಲ್ವಲ್ಲ.
ಏ ಓಲ ಅದಕ್ಕೇನೋ ಸಿಗಾಕೊಂಡಿರೋದೈತೆ.
ಏನೇ ಕಾಲು ಹೊಡೆದದ್ ಕಳ, ಏನೋ ಏಟಾಗೈತೆ.
ಓಲ ನೀರ್ ಬಿಡು.
ಏಯ್ ಎಳ್ನೀರು ಎತ್ಕೊಂಬರತ್ತೆ ಐತೆ.
ಎಳ್ನೀರು ಆಮೇಲೆ ಕುಡ್ರಾಯ್ತದ ಬಾಲ ಅಲ್ಲಿ ಇರ್ತವೆ.
ಹಂಗ್ಲ ಬಿಡು, ಈ ಲಾಸ್ಟ್ ಬರ್ದಿ.
ಎಲ್ಲ ಕುಡಿ ಕೈಗೆ.
ಹಾ ಏಯ್ ಬಾಬಾ
ಇಲ್ಲ ಒಬ್ಬ
ಹೋಯ್ತಲ್ಲ ಏನಾರ ಸಿಕ್ಕದು. ನಾನು ಹಂಗೂ ಸಿಗ್ದವ್ರೆ ಎಳ್ನೀರೇ ಬಿಡ್ತಿದ್ ನಾನು ಹೊಡೆದು. ಹಿಡಿಯಲೇ
ಗಿರಿ ಎಳ್ನೀರು ಬಿಡ, ನಾ ಪುಣ್ಯ ಆತ್ಮ ನಿಂದ್ರು.
ಕಾಪಾಡ ಪುಣ್ಯಾತ್ಮ ಅಂತೆ.
ಎಳ್ನೀರು ಕುಡಿಲಿ, ನೀರನ್ನ ಉಯ್ಯಿ ಫಸ್ಟ್, ಅದು ಉಳ್ಕೊಂಡ್ರೆ ಸಾಕು.
ಅದ್ರ ಕಷ್ಟ ಅದಕ್ಕಾಯ್ತೆ. ಏಯ್ ಮಕ್ಕಳೇ ಮನಸ್ಸು
ಇದು ಬಿಡ್ಲಾ?
ಇಲ್ಲ ಉಯ್ಲಾ ಅಥೋ ಅದು ನನ್ನ ಮಕ್ಳು ಕುಡ್ಸೋ ಅಷ್ಟ್ರಲ್ಲಿ ಜೀವ ಆಯ್ತದ ಅದು.
ಇದೆಲ್ಲ ಹಂಗಿಡ್ಕೊಂಡ್ರಿ ಗೊತ್ತಾ?
ಉಡೋಲ್ಲ ಬಿಡ್ಲ, ವಾರ ಆಯ್ತದ, ಉಡೋದ್ರ ಪರವಾಗಿಲ್ಲ.
ಏಯ್ ಮನ್ಗೋಸ ನಿಮ್ಮ ಮುಂದ್ರ ಕೊಟ್ಟು ನನ್ನ ಮಗನೇ
ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀ.
ಮಾತ್ರ ಈಗ ತೂರ್ ಕಳಿಸ್ಕೊಡ್ತೀನಿ. ಆಯ್ತು.
ಅಲ್ಲ ಇದು ಹೆಂಗೆ ಬಂತಾಗಲ, ಯಾಕೆ ಹೆಂಗೆ ಬಿದ್ದೈತ್ಲ ಇಲ್ಲಿ? ಕುಡಿದೈತೆ.
ಜೀವನದಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ ನೀನು ಲೈಫಲ್ಲಿ. ದೇವರೆಲ್ಲ ಕಾಪಾಡ್ತೀನಿ ಬಿಡು. ಹಿಡ್ಕೊಂಬರ್ತೀನಿ ಕಡೆ ಕಾಲು ಅಂತಿದ್ದೆ.
ಹೆಂಗ್ ಕಾಣಿಸ್ ನಿನ್ ಕಣ್ಣಿಗೆ? ನಾವು ಇಲಾಸಿ ಹೋದ್ವಲ್ಲ.
ಕುತ್ಕೊಳ್ಳ ಅಂತ ತುಳ್ಗಿಳ್ಕೊಂಡು ಹೋದ ನಾನು.
ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನೀನು ತುಳ್ದಿರೋದಕ್ಕೆ ಅರ್ಧ ಕಾಲು ಜೀವಾಗ ಐತ್ಕಳ
ಏ ಇಲ್ಲ,
ಏಯ್ ತೋಳಿ ಸತ್ತೋತ್ ಮಾಡೋದು.
ಅದ್ರದ್ದು. ಆ ಇರುವೆ ಬಿಡ್ಸು, ಇರುವೆ ಕಾಲದೆಲ್ಲ ಹರಿತಾವೆ. ಇರುವೆ ಕಚ್ಬಿಟ್ಟೈತ್ಲ.
ಸಣ್ಣ ಸಾಯ್ಕೊಳ್ಳ.
ಅದನ್ನೇ ಮಾಡೋದು ಈಗ. ಸಾಕು ತಡಿ.
ನೀನು ಸಾಯ್ಕೊಳಕ್ಕೆ
ಅಲ್ಲಿ ಆ ಪಾರಿವಾಳಕ್ಕೆ ಕರೆಕ್ಟಾಗಿ ಮೇವಾಗ್ತಲೇ ಓಡಾಯ್ತವೆ, ಅವ್ರ ಮಂತಕ್ಕೆ ಹೋಗ್ತಾವ ಅವು.
ಮೊಲ ನೀರು ಟಚ್ ಮಾಡೋದ ಅಂತಾರೆ.
ಇವು ಯಾರು ಮಂತ ಕೊಯ್ದವೆ?
ಇದಿರ ಮನೇಲಿ ಒಂದು ವಾರ ನೀರಲ್ಲ.
ಇದ್ರ ಪಿಚ್ಕೆ ಇದೆ, ತಿನ್ಬೇಕಾಯ್ತದೆ ಮೇಲೆ.
ಬಿಡೋದು, ನೀರು ಜಾಸ್ತಿ ಕುಡ್ಸು ಹೊಂಟತ್ತ ಮೇಲೆ.
ಹಾಕ್ಬಿಡಲೇ.
ಕತ್ಕೊಂಚೂರು ಹಾಕು ತಟ್ಟಂಗೆ ನೀರ ಹಾಕ್ತಾರೆ ಹಂಗೆ.
ಏಯ್ ತಟ್ಕೊಡ್ತೀನಿಲ್ಲ. ನಡುತ್ತೈತ್ಕೊಳ ಹಾಕೋದು. ನನ್ನ ಮಕ್ಕಳ ನಿಮ್ಗೆ ವೀಡಿಯೋ ಮಾಡೋ ಚಿಂತೆ. ಹ್ಞೂ, ನಿಮ್ಮ ಜನ್ರೇಷನ್ ಹಿಂಗೆ ಕಣ. ಇವನು ಕರೆಕ್ಟಾಗೆಲ್ಲ ಯಾರೋ ಉಪೇಂದ್ರ.
ಉಪೇಂದ್ರ ಬಿಡ್ಲ, ಏಯ್ ಇಸಕ್ ಬೇಡ ಬಿಡ್ಲ ಅಪ್ಪ.
ಏನಾಯ್ತು ಅದಕ್ಕೆ? ವಿಡಿಯೋ ಮಾಡು.
ಉಪೇಂದ್ರ ಏನೋ ಅಟ್ಯಾಕ್ ಮಾಡುತ್ತೆ, ಬಂದಿರೋ ತಗೊಳಕತ್ತೆ.
ಲೇ ಚಲೋ ಯಾಕ್ಲಾ ಲೇ
ಹೆಂಗೋ ಒಂದು ಪಾರಿವಾಳ
ಏನು ಯಾಕ ತಗೊಳ್ಳ, ಯಾರು ಬೇಡ ಅಂದಲ್ಲ, ತೂಕ ಆಯ್ತದೆ ತಗೊಳ್ಳ ಬಿಟ್ಟಿದ್ದು.
ದೇವ್ರಣ್ಗು ಬ್ಯಾಕ್ ಕಳಲೇ ಅದು.
ಅದು ಏನೋ ಹೋಯ್ತ್ಕಳ ಜೀವ.
ಆಹಾ ಲೇ
ಹ್ಞೂ
ಏಯ್ ಯಾವ ಹೋಯ್ತಂತೆ.
ಮುಖಂಡ್ಲ
ಹೋಯ್ತದೆ, ಇನ್ನೇನು ಹೋಯ್ತದೆ.
ನೀರು ಕುಡಿಸ್ಬಾರ್ದಿತ್ತು.
ಅದಕ್ಕೆ ನೀರು ಕುಡ್ಸೋಕೇನೋ ಇದು ಬಿಟ್ಟಿದ್ದಾನೆ.
ನಂಗೆ ಹಿಂಗೆ ಜೀವ ಅದೆಲ್ಲ ನೋಡಿದ್ರೆ ಒಂಥರ ಆಯ್ತದೆ.
ಚೆನ್ನಾಗಿತ್ತು.
ಕಿವಿ ಒಳಗೆ ಇರುವಾಗ ಅವಲ್ಲ ನೋಡು, ಕಿವಿ ಒಳಗೆಲ್ಲ ಇರುವೆ ಅವಲೇ
ಇವ್ರು ಬಂದು ನೀರು ಕುಡ್ತಾರೆ ಅಂತ ಇತ್ತೇನಪ್ಪ.
ನೋಡಿ, ಈ ಕಡೆ ಕಿವಿಲೋ ಇರುವೆ. ಇದು ಕಾಟಲ್ಲಿ ಇರ್ತದಲ್ಲ, ಇದು ಹೋಯ್ತ್ಕಳ ಜೀವ.
ಮಡ್ಗಲ್ಲಿ ಇನ್ನೇನು ಮಾಡೋಣ
ಥೂ, ಏನಾಗಿದೆ
ಬ್ರೇಕಿಂಗ್ ನ್ಯೂಸ್: ಅಪಘಾತದಲ್ಲಿ ಸತ್ತ ಓರ್ವ ಮೊಲ, ಹೆಣ್ಣು ಮೊಲ.
ಲೇ? ಏನಾಯ್ತು? ನೀನು ನೀರು ಬಿಡ್ಲಿ ಅಂತಲೇ ಕೂತಿತ್ತೆ ಹೆಂಗ್ಲಾ
ಅಲ್ವಾ?
ಲೇ? ಹೋಯ್ತಲ್ಲೋ
ಬಾ ಮಡಿಗೆ ಬಾ.
ಲೇ, ಜೀವ ಐತ್ ಕಳ ಚಲ್ವಾ.
ದೇವರಾಟ ಬಲ್ಲವರಿಲ್ಲ.
ನೀರು ನೋಡು, ನೀರು ಕುಡ್ಸೋದಕ್ಕೆ ಹೋಗಿದ್ದ. ಅಪ್ಪ ಪಾಪ
ಇರ್ಬಾರ್ದು ಬೇಗ ಜೀವ ಆಯ್ತದೆ.
ಬಿಡು ಗುರು, ಎದ್ದಾಳೋ
ಏ ಕಣ್ಬಿಡ್ತಲ್ಲ, ಯಾರದು ಅಗಾಡ್ತಾರದು?
ಏಯ್
ಕಣ್ಬಿಟ್ಟದ್ಕಳ ಶಿಷ್ಯ.
ಓಯ್, ಹೊಟ್ಟೆ ಊದ್ಕೊಂಬಿಡತ್ಕಳ, ಅದೇ ಟೈಟ್ ಆಯ್ತು ಹೊಟ್ಟೆ ಎಲ್ಲ ಊದ್ಕೊಂಬಿಡ್ತು ಹೊಟ್ಟೆ.
ಇತ್ಕೊಂಡ್ ಸರಿ ಈಚೆ ಬರಂಗೆ.
ಹ್ಞೂ
ಉಲ್ಟಾ ನೇತಾಕು ನೀರೆಲ್ಲ ಈಚೆ ಬರಂಗೆ.
ತಲೆಗೆ ಹೊಡಿ ಅಂತ ಅಲ್ಲಿ ಹೇಳಿದ್ನ. ಹಾಕಿದ್ರೊಳಕ್ಕೆ.
ಉಲ್ಟಾ ಉಲ್ಟಾ ಇತ್ತಗೆ
ಪುಣ್ಯಾತ್ಮ.
ಪುಣ್ಯಾತ್ಮ ಅಲ್ಲ ನೀನು, ಪಾಪಿಷ್ಟ ನನ್ನ ಮಗ, ಇರೋದನ್ನ ಸಾಯಾಕ್ತೆ.
ಕತ್ತಿ ಈ ಕಡಿಕೆ, ಈ ಸೈಡು ಕತ್ತಿ ಈ ಕಡೆಗೆ.
ನಾನೆಲ್ಲ ಮಾಡ್ದೆ ಅದಕ್ಕೆ.
ಇಸ್ಕೆ ಇಸ್ಕೆ ಸಾಯಾಗ್ತದ ದರಿದ್ರ ನನ್ನ ಮಗ.
ಇದ್ರ ಜೀವ ಏನಾದರೂ ಉಳಿಸಿದ್ರೆ ತುಂಬ ಖುಷಿಯಾಗಿರೋದು. ನಮ್ಮ ಫ್ರೆಂಡ್ ಕೂಡ ಸಾಕೋತೀನಿ ಅಂತ ಹೇಳ್ತಿದ್ದ, ಆದರೆ ಅದ್ರ ಜೀವನ ಇದ್ದಿದ್ದೇ ಅಷ್ಟು ಅನಿಸುತ್ತೆ. ಜೀವ ನಮ್ಮ ಕೈಲೇ ಹೋಗ್ಬಿಡ್ತು, ತುಂಬ ಬೇಜಾರಾಯಿತು.